ಎರಡ್ ಸಾವಿರದ ಇಪ್ಪತ್ತೈದರ Current Affairs ನೋಡ್ತಾ ಹೋಗೋಣ. ಸೊ ಫಸ್ಟ್ ಒನ್, ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪಲು ನಮ್ಮ ಗಗನಯಾತ್ರಿ ಶುಭಾಂಶು ಶುಕ್ಲಾ ಸಿದ್ಧಗೊಂಡಿದ್ದಾರೆ. ಸೊ ಏಪ್ರಿಲ್ ಅಲ್ಲಿ ಸಿದ್ಧ ಆಗಿದ್ರು, ಈಗ ಆಲ್ರೆಡಿ ರೀಚ್ ಆಗಿದ್ದಾರೆ. ಸೊ ನಿಮಗೆ ಗೊತ್ತಿದೆ. ಇನ್ನ ಸುಪ್ರೀಂ ಕೋರ್ಟ್ನ ಐವತ್ತೆರಡನೇ ಮುಖ್ಯ ನ್ಯಾಯಮೂರ್ತಿಯಾಗಿ ನಮ್ಮ ಗವಾಯಿ ಅವರು ನೇಮಕ ಆಗಿದ್ದಾರೆ. So very important. ಇನ್ನು H D I human development index ನಲ್ಲಿ ಭಾರತ ನೂರ ಮೂವತ್ತನೇ ಸ್ಥಾನ ಪಡ್ಕೊಂಡಿದೆ ಈ ಸಲ. So point six eight five index ಒಂದಿಗೆ ನೂರ ಮೂವತ್ತನೇ ಸ್ಥಾನ H D I. Iceland first place ಅಲ್ಲಿದೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಇಪ್ಪತ್ತ್ ಮೂರನೇ ಕಾನೂನು ಆಯೋಗದ ಅಧ್ಯಕ್ಷರಾಗಿ ನಮ್ಮ ದಿನೇಶ್ ಮಹೇಶ್ವರಿ ಅವರು ನೇಮಕ ಆಗಿದ್ದಾರೆ. Very important. India Justice Report very important. So ಇದು ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಇಂಡಿಯಾ ಜಸ್ಟಿಸ್ ರಿಪೋರ್ಟ್ ಅಂದ್ರೆ ನಮ್ಮ ಒಂದು ಜುಡಿಷಿಯಲ್ ಇದು ಪೊಲೀಸ್ ಸಿಸ್ಟಮ್ ಇದೆಲ್ಲದರಲ್ಲೂ ಕಂಪೇರ್ ಟು ಅಂದ್ರೆ ನಮ್ಮ ದೇಶದ ರಾಜ್ಯಗಳಲ್ಲಿ ಕರ್ನಾಟಕ ಫಸ್ಟ್ ಪ್ಲೇಸ್ ಅಲ್ಲಿದೆ. ಇನ್ನ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಜಾರಿ ಮಾಡಿದಂತಹ ಮೊದಲ ರಾಜ್ಯ ಬಂದ್ಬಿಟ್ಟು ತೆಲಂಗಾಣ. ಸೊ ನಮ್ಮಲ್ಲೂ ಕೂಡ ನಡೀತಾ ಇದೆ ಇನ್ನು ಸರ್ವೆ. ಸೊ ಒಳ ಮೀಸಲಾತಿ ಜಾರಿ ಮಾಡಿದಂತಹ ಮೊದಲ ರಾಜ್ಯ ತೆಲಂಗಾಣ ಪರಿಶಿಷ್ಟ ಜಾತಿಗಳಲ್ಲಿ, ಆಯ್ತಾ? ಇನ್ನ ಪಂಚಾಯತ್ ಪ್ರಗತಿ ಸೂಚ್ಯಂಕ ವರದಿಯಲ್ಲಿ ಗುಜರಾತ್ ಚೆನ್ನಾಗಿ ಪ್ರೋಗ್ರೆಸ್ ತೋರಿಸಿ ಮೊದಲ ಸ್ಥಾನದಲ್ಲಿ ಇದೆಯಂತೆ, ಕೇಳಬಹುದು. ನೆಕ್ಸ್ಟ್, ಇನ್ನ ವಿಶ್ವ ಬ್ಯಾಂಕಿನ ಬಡತನ ವರದಿ. ಸೊ ಎಷ್ಟು ಜನ ಬಡವರಿದ್ದಾರೆ? So as of now latest ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ಟೂ ಪಾಯಿಂಟ್ ತ್ರೀ ಪರ್ಸೆಂಟ್ ಬಡವರು ಅನ್ನಂಗೆ ಹೇಳಿದ್ದಾರೆ, ಆಯ್ತಾ? ಸೊ ಅವ್ರದ್ದೊಂದು ಸ್ಟ್ಯಾಂಡರ್ಡ್ ಇದೆ ವಿಶ್ವ ಬ್ಯಾಂಕಿಗೆ ಏನೋ ಒಂದು ಮಾನದಂಡ, ಅದ್ರ ಪ್ರಕಾರ ಭಾರತದಲ್ಲಿ ಟೂ ಪಾಯಿಂಟ್ ತ್ರೀ ಪರ್ಸೆಂಟ್ ಇದ್ದಾರೆ. ಇನ್ನು ನಗರಗಳಲ್ಲಿ ಒನ್ ಪಾಯಿಂಟ್ ಒನ್ ಪರ್ಸೆಂಟ್, ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಟೂ ಪಾಯಿಂಟ್ ಏಟ್ ಪರ್ಸೆಂಟ್ ಇದಾರಂತೆ. ಸೊ ಕೇಳಬಹುದು, ವೆರಿ ಇಂಪಾರ್ಟೆಂಟ್. ಇನ್ನ ಬೋಟ್ಸ್ವಾನ ಮತ್ತೆ ಕೀನ್ಯಾದ ಚಿರತೆಗಳನ್ನ ತರಬೇಕು ಅಂತ ಅಂದ್ಬಿಟ್ಟು ಭಾರತ ನಿರ್ಧಾರ ಮಾಡಿದೆ. ಸೊ ಕೇಳಬಹುದು, ಜಸ್ಟ್ ಒನ್ ಲೈನರ್ ತರ ನೋಡ್ಕೊಂಡೋಗಿ. ಇನ್ನು ಇಸ್ರೋ ಮಾಜಿ ಅಧ್ಯಕ್ಷರಾದಂತ ನಮ್ಮ ಕಸ್ತೂರಿ ರಂಗನ್ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಇವ್ರ ಬಗ್ಗೆ ಗೊತ್ತಿದೆ ನಿಮಗೆ. ವೆಸ್ಟರ್ನ್ ಘಾಟ್ಸ್ ಸಂಬಂಧಪಟ್ಟಂಗೆ ರಿಪೋರ್ಟ್ಸ್ ಕೊಟ್ಟಿದ್ದಾರೆ. ಆಮೇಲೆ ನ್ಯೂ ಎಜುಕೇಶನ್ ಪಾಲಿಸಿಗೆ ಸಂಬಂಧಪಟ್ಟಂಗಿದೆ. ಸೊ ಸ್ವಲ್ಪ ನೋಡ್ಕೊಳ್ಳಿ. ಆ ಇನ್ನ ಕ್ರೈಸ್ತರ ಪರಮೋಚ್ಚ ಗುರು ಪೋಪ್ ಫ್ರಾನ್ಸಿಸ್ ನಿಧನರಾಗಿದ್ದಾರೆ. ಸೊ ನೋಡಿದಿರ ನ್ಯೂಸ್ ಅಲ್ಲೆಲ್ಲ. ಇನ್ನ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಅಧ್ಯಕ್ಷರಾಗಿ ಅಲೋಕ್ ಜೋಶಿ ಅವರು ನೇಮಕ ಆಗಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಅಲೋಕ್ ಜೋಶಿ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಇನ್ನು ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರಾಗಿ ಸುಜಾತ ಚತುರ್ವೇದಿ ಅವರು ನೇಮಕ ಆಗಿದ್ದಾರೆ. ಸೊ ಜಸ್ಟ್ ಒನ್ ಲೈನರ್ ತಿಳ್ಕೊಳ್ಳಿ. ಇನ್ನು ಆಸ್ಟ್ರೇಲಿಯಾದ ಪ್ರಧಾನಿಯಾಗಿ ಆಂಥೋನಿಯೋ ಆಲ್ಬನಿಸ್ ಸೊ ಮರು ಆಯ್ಕೆ ಆಗಿದ್ದಾರೆ. ಯಾರು? ಆಂಥೋನಿಯೋ ಆಲ್ಬನಿಸ್. ಇನ್ನು ಕೆನಡಾದ ಪ್ರಧಾನಿಯಾಗಿ ಮಾರ್ಕ್ ಕಾರ್ನೆ ಅವರು ನೇಮಕ ಆಗಿದ್ದಾರೆ. Very important. Next, ಇನ್ನು I M ಎಫ್ಗೆ ಭಾರತದ ಪ್ರತಿನಿಧಿಯಾಗಿ ಪರಮೇಶ್ವರನ್ ಅಯ್ಯರ್ ಅವರು ನೇಮಕ ಆಗಿದ್ದಾರೆ. I M ಎಫ್ಗೆ ಭಾರತದ ಪ್ರತಿನಿಧಿಯಾಗಿ ಪರಮೇಶ್ವರನ್ ಅಯ್ಯರ್, ವೆರಿ ಇಂಪಾರ್ಟೆಂಟ್. ಇನ್ನು ದೇಶದ ಮೊದಲ ಲಿಥಿಯಂ ಗಣಿ ಯಾವುದು? ಛತ್ತೀಸ್ಗಢದ ಖಟ್ಗೋರಾ. ಸೊ ಅದು ಪ್ರಾರಂಭ ಮಾಡಿದಾರಂತೆ. ಸೊ ವೆರಿ ಇಂಪಾರ್ಟೆಂಟ್. ದೇಶದ ಮೊದಲ ಲಿಥಿಯಂ ಗಣಿ ಯಾವುದು? ಛತ್ತೀಸ್ಗಢದ ಕಟ್ಗೋರ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಸೌರ ಮತ್ತೆ ಪವನ ವಿದ್ಯುತ್ ಉತ್ಪಾದನೆಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿ ಇದೆಯಂತೆ. ಸೊ ಕೇಳ್ಬೋದು ಏನ್ ಬೇಕಾದ್ರು ಎಕ್ಸಾಮ್ ಅಲ್ಲಿ. ಇನ್ನು ಮಧ್ಯಪ್ರದೇಶದ ಇಂದೋರ್ ಸೊ ದೇಶದ ಮೊದಲ ಭಿಕ್ಷಾಟನೆ ಮುಕ್ತ ನಗರ, ಯಾರು ಭಿಕ್ಷಕರೇ ಇಲ್ವಂತೆ. ಸೊ ಇದ್ದವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಲ್ಲಿ ಇಲ್ಲಿ ಸೇರಿಸಿ ಯಾರು ಭಿಕ್ಷಕರನ್ನಿಲ್ದೆ ಇರೋ ತರ ಮಾಡಿದ್ದಾರೆ. ಸೊ ಮಧ್ಯಪ್ರದೇಶ, ಇದರಲ್ಲಿ ಇಂದೋರ್ ದೇಶದ ಮೊದಲ ಭಿಕ್ಷಾಟನೆ ಮುಕ್ತ ನಗರ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಸುಂದರಿ ಸ್ಪರ್ಧೆ ಇಲ್ಲಿ ಹೈದರಾಬಾದ್ನಲ್ಲಿ ನಡೀತಾ ಇದೆ, ಗೊತ್ತಿದೆ ನಿಮ್ಗೆ, ವೆರಿ ಇಂಪಾರ್ಟೆಂಟ್. ಇನ್ನು ರೋಮನ್ ಕ್ಯಾಥೋಲಿಕ್ ಚರ್ಚ್ನ ನೂತನ ಪೋಪ್ ಆಗಿ ರಾಬರ್ಟ್ ಫ್ರಾನ್ಸಿಸ್ ಪ್ರವೋಸ್ಟ್ ಅವರು ಆಯ್ಕೆಯಾಗಿದ್ದಾರೆ. ಸೊ ನೋಡ್ಕೊಳ್ಳಿ, ಸೊ ಜನರಲ್ ಆಗಿ. ಇನ್ನ ನೂರ ಏಳನೇ ರಾಷ್ಟ್ರೀಯ ಉದ್ಯಾನವನವಾಗಿ ಸಿಮ್ಲಿಪಾಲ್ ಹುಲಿ ಮೀಸಲು ಪ್ರದೇಶವನ್ನ ಘೋಷಣೆ ಮಾಡಿದ್ದಾರೆ. ನೂರ ಏಳನೇದು ಯಾವುದು? ಸಿಮ್ಲಿಪಾಲ್, ವೆರಿ ಇಂಪಾರ್ಟೆಂಟ್. ಇನ್ನು ಮಸೂದೆ ಅನುಮೋದನೆಗಳಿಗೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಮೂರು ತಿಂಗಳ ಕಾಲ ನಿಗದಿಪಡಿಸಿದ Supreme Court. For example, state government ಏನೋ ಒಂದು ರೆಕಮೆಂಡೇಶನ್ ಅಪ್ರೂವಲ್ ಕಳಿಸಿದ್ರೆ ಸೊ ಮೂರು ತಿಂಗಳಲ್ಲೇ ಅಪ್ರೂವಲ್ ಮಾಡಬೇಕು ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಕೆಲವು ಗೈಡ್ಲೈನ್ಸ್ ಕೊಟ್ಟಿದೆ. ಸೊ ಬಟ್ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿ ರಾಜ್ಯಪಾಲರುಗಳಿಗೆ ಅದು ಯಾವ ರೀತಿ ಇದು ಮಾ ಅವ್ರಿಗೆಲ್ಲ ಹೇಳೋದಕ್ಕೆ ಆಗಲ್ಲ ಅಷ್ಟೊಂದು ಅಂತ ನಮ್ಮ ಅಭಿಪ್ರಾಯ. ಸೊ ನೋಡೋಣ ಇದು ಲೀಗಾಲಿಟಿ ಎಲ್ಲೆಲ್ಲಿಗೆ ಬರುತ್ತೆ ಏನೇನು ಅಂತ ಅಂದ್ಬಿಟ್ಟು. ಸೊ ತಮಿಳ್ನಾಡವರು ಹಿಂಗೆ ಅಪ್ರೂವಲ್ ಮಾಡ್ತಿಲ್ಲ ಗವರ್ನರ್ ಅಂದ್ಬಿಟ್ಟು ಏನೋ ಒಂದು ಇದನ್ನು ಕಳಿಸ್ಕೊಂಡು ಸುಪ್ರೀಂ ಕೋರ್ಟಲ್ಲಿ ಹಾಕೊಂಡಿದ್ರು, ನಾವೇನು ಕಳಿಸಿದ್ರು ಅಪ್ರೂವಲ್ ಮಾಡ್ತಿಲ್ಲ ಗವರ್ನರ್ ಅಂತ. ಸೊ ಅದಕ್ಕೆ ಈ ರೀತಿ ಒಂದು ಗೈಡ್ಲೈನ್ಸ್ ಕೊಟ್ಟಿತ್ತು. ನೋಡೋಣ ಇನ್ನು ಯಾವ್ಯಾವ ಹಂತಕ್ಕೆ. ಇದೆಲ್ಲ ಕಾನ್ಸ್ಟಿಟ್ಯೂಷನ್ ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ನಮ್ಮ ಆ್ಯಪಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಾಸ್ ಇದೆ, ನೋಡಬಹುದು. ನೆಕ್ಸ್ಟ್, ಭಾರತದ ಅತಿ ದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರ ಯಾವುದು? ಅಮೆರಿಕ. ಅತಿ ಹೆಚ್ಚು ನಾವು ಟ್ರೇಡಿಂಗ್ ಪಾರ್ಟ್ನರ್ ಅಮೆರಿಕ. ಇನ್ನು ಕರ್ನಾಟಕದ ಮೊದಲ ವಾಟರ್ ಮೆಟ್ರೋ ಯೋಜನೆ ಮಂಗಳೂರಲ್ಲಿ ಬರ್ತಾ ಇದೆಯಂತೆ. ಸೊ ನೋಡಿ, ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಮೊದಲ ವಾಟರ್ ಮೆಟ್ರೋ ಯೋಜನೆ ಮಂಗಳೂರಲ್ಲಿ. ಇನ್ನ ಕರ್ನಾಟಕ ಸರ್ಕಾರಿ ನೌಕರರಿಗೆ ಆರೋಗ್ಯ ಸಂಜೀವಿನಿ, ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಮ್ಯಾಚ್ the following ಹೆಂಗ್ ಬೇಕಾದ್ರೂ ಕೇಳ್ಬಿಡ್ತಾನೆ. ಆರೋಗ್ಯ ಸಂಜೀವಿನಿ ಯಾರಿಗೆ ಅಂದ್ರೆ ಸರ್ಕಾರಿ ನೌಕರರು, ಬೇರೆ ಇನ್ನೊಂದು ಏನೋ ಒಂದು ಖಾಸಗಿ ನೌಕರರು, ಇನ್ನೂ ಆಪ್ಷನ್ಸ್ ಏನೋ ಕೊಟ್ಬಿಡ್ತಾನೆ. ಸೊ ಇದು ಸರ್ಕಾರಿ ನೌಕರರಿಗೆ. ಇನ್ನು ರಾಷ್ಟ್ರೀಯ ಪರಿಸರ ಪುರಸ್ಕಾರಕ್ಕೆ ಆಯ್ಕೆಯಾದ ಕರ್ನಾಟಕದ ಪಂಚಾಯಿತಿ ಬಿರಡಹಳ್ಳಿ ಗ್ರಾಮ ಪಂಚಾಯಿತಿ, ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಸೊ ಇಲ್ಲಿ ತಗೊಂಡಿರಂತ ಕೆಲವು ಸೋಲಾರ್ ಇದು ಪ್ರಾಜೆಕ್ಟ್ಸ್ಗಳು, ಕೆಲವು ಅಲ್ಲಿ ಡ್ರೈನೇಜ್ ಸಿಸ್ಟಮ್ಸ್, ಪ್ರತಿಯೊಂದು ಎನ್ವಿರಾನ್ಮೆಂಟ್ ರಿಲೇಟೆಡ್ ಇದನ್ನ ಸಕಲೇಶ್ಪುರದ ಹತ್ರ ಬರುತ್ತೆ ಬಿರಡಹಳ್ಳಿ ಗ್ರಾಮ ಪಂಚಾಯತಿ. ಇನ್ನ ಜಗತ್ತಿನ ಅತ್ಯಂತ ಹಳೆಯ ವೃಕ್ಷ ಜಯಶ್ರೀ ಮಹಾಬೋಧಿ ವೃಕ್ಷ ಅಂತ ಅಂದ್ಬಿಟ್ಟು ಶ್ರೀಲಂಕಾದಲ್ಲಿದೆ. ಸೊ ಇತ್ತೀಚೆಗೆ ಮೋದಿ ಭೇಟಿ ನೀಡಿದ್ರು. ಸೊ ಜಸ್ಟ್ ಒಂದ್ಸರಿ ನೋಡ್ಕೊಳ್ಳಿ, ಇವೆಲ್ಲ ಕೇಳ್ತಾರೆ ಅಂತ ಹೇಳಕ್ಕಾಗಲ್ಲ, ಕೆಲವ್ರಿಗೆ ಇಂಪಾರ್ಟೆಂಟ್ ಅನ್ಸ್ಬೋದು, ಕೆಲವ್ರಿಗೆ ಇಂಪಾರ್ಟೆಂಟ್ ಅಲ್ಲ ಅನ್ಸ್ಬೋದು. ಸೊ ಬಟ್ ಏನಾದ್ರೂ ತಿಳ್ಕೊಬೇಕಲ್ಲ, ಒನ್ ಮಂತಲ್ಲಿ ಅಟ್ಲೀಸ್ಟ್ ಒಂದು ಐವತ್ತರವತ್ತು ಪಾಯಿಂಟ್ ತಿಳ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ? ಹಾ, ಇನ್ನ ಜಿ ಐ ಮಾನ್ಯತೆ ಪಡೆದ ಗದಗದ ಅಂಚು ಸೀರೆ, ಸೊ ಜಿ ಐ ಟ್ಯಾಗ್ ಸಿಕ್ಕಿದೆ. ಇನ್ನು ಕೇರಳದ ಕರಕುಶಲ ಉತ್ಪನ್ನ ಕನ್ನಡಿಪಾಯ ಆಮೇಲೆ ತಮಿಳುನಾಡಿನ ಕುಂಭಕೋಣಂ ವೀಳ್ಯದೆಲೆ ಮತ್ತೆ ತಮಿಳುನಾಡಿನ ತೋವಲೈ ಹೂವಿನ ಹಾರಕ್ಕೆ ಜಿ I tag ಸಿಕ್ಕಿದಂತೆ. ಇನ್ನು ನ್ಯೂಯಾರ್ಕ್ ಟೈಮ್ಸ್ ಮತ್ತು ವಾಷಿಂಗ್ಟನ್ ಪೋಸ್ಟ್ಗೆ ಎರಡ್ ಸಾವಿರದ ಇಪ್ಪತ್ತೈದರ ಪುಲಿಟ್ಸರ್ ಪ್ರಶಸ್ತಿ ಸಿಕ್ಕಿದೆ. Very important. So ಇಷ್ಟು ಕೂಡ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಕರೆಂಟ್ ಅಫೇರ್ಸ್ ಬ್ರೀಫ್ ಆಗಿ ಹೇಳಿದ್ದೀನಿ, ಆಯ್ತಾ? ಸೊ ಇನ್ನು ನೆಕ್ಸ್ಟ್ ಕರೆಂಟ್ ಅಫೇರ್ಸ್, ಇನ್ನು ಡೈಲಿ ಕರೆಂಟ್ ಅಫೇರ್ಸ್ ತಗೋಬೇಕು ಅಂತ ಅನ್ಕೊಂತಾ ಇದ್ದೀನಿ ಜುಲೈ ಫಸ್ಟ್ ಇಂದ. ಸೊ ಇನ್ ಡೀಟೈಲ್ ಆಗಿ ನಿಮಗೆ ಇಮೇಜ್ ಸಮೇತ ಎಕ್ಸ್ಪ್ಲೈನ್ ಮಾಡಿಕೊಂಡು, ಸೊ ಡೈಲಿ ಆಗ್ಲಿಲ್ಲ ಅಂದ್ರೂ ವಾರದ್ದು ವಾರದ್ದೆಲ್ಲ ಒಂದು ವಾರದಲ್ಲಿ ಒಂದರಿಂದ ಏಳನೇ ತಾರೀಕು ಏನಾಯ್ತು ಎಲ್ಲ ಡೀಟೇಲ್ ಡಿಸ್ಕಸ್ ಮಾಡಿ ಅದೊಂದು ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ ಅಂತ. ಆಮೇಲೆ Spardha Chiguru Book House, ಅದು ಕೂಡ ರೀಸೆಂಟಾಗಿ ಲಾಂಚ್ ಮಾಡ್ತಿದ್ವಿ. ಜುಲೈ ಫಸ್ಟ್ ವೀಕಿಂದ ಕೆಲವು ಪ್ರೋಗ್ರಾಮ್ಸ್ ಮತ್ತು ಕ್ಲಾಸ್ಗಳ ಬಗ್ಗೆ ಎಲ್ಲ ಅಪ್ಡೇಟ್ ಸಿಗುತ್ತೆ. ಸೊ ಬಹಳ ಕಡಿಮೆ ರೇಟಲ್ಲಿ ನಿಮಗೆ ಬುಕ್ಸ್ನ ನಿಮ್ಮ ಹಳ್ಳಿಗೆ ತಲುಪಿಸ್ಬೇಕು ಅಂತ ಅಂದ್ಬಿಟ್ಟು ಸೊ ಪ್ಲಾನ್ ಮಾಡಿದ್ದೀವಿ. ನಿಮಗೆ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು. ನೀವೆಲ್ಲೇ ಬೇರೆ ಕಡೆ ನೋಡಿದ್ರು ಹಂಡ್ರೆಡ್ ಪರ್ಸೆಂಟ್ ಅದಕ್ಕಿಂತ ಕಡಿಮೆ ಇದ್ದೇ ಇರುತ್ತೆ. ನೀವು ಯಾವುದೇ ಬುಕ್ ಕೇಳಿದ್ರು ಕೂಡ ಸೊ ನಾವು ಕಳಿಸ್ಕೊಡೋದಕ್ಕೆ ರೆಡಿ ಇದ್ದೀವಿ. ಸೊ ಅದು ಎಲ್ಲ ಸೊ ದೊಡ್ಡದಾಗಿ ಜುಲೈ ಫಸ್ಟ್ ಇಂದ ಸ್ಟಾರ್ಟ್ ಆಗ್ತದೆ. So thank you very much. ಇದೇ ಥರ ಮೇ ಕರೆಂಟ್ ಅಫೇರ್ಸ್ನ ಇನ್ ಒನ್ ಆರ್ ಟೂ ಡೇಸಲ್ಲಿ ಮುಗಿಸ್ಕೊಡ್ತೀನಿ. ಸೊ ಚೆನ್ನಾಗಿ ಓದಿ. Take care, bye.